ಹಾಯ್ ರೀ ಹಾಯ್ ರೀ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಚೆನ್ನಾಗದ್ರಿ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ ರೀ. ಇವತ್ತು ಉತ್ತರ ಕರ್ನಾಟಕದ ಮಜ್ಜಿಗೆ ಸಾರು ಮಾಡಿ ತೋರ್ಸಾಕತ್ತೀನಿ ರೀ. ಅದಕ್ಕೆ ಮುಂಚೆ ನಮ್ಮ ಚಾನಲ್ಗೆ ನಿಮ್ಮೆಲ್ಲರನ್ನೂ ಸ್ವಾಗತ ಮಾಡ್ತಾ ಇದ್ದೀನಿ ರೀ. ನಮ್ಮ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತು ಬ್ಯಾಸ್ಗೆ ಬಿಸಿಲಾಗಿತ್ತು ರೀ, ಆ ಪರಿ ಬಿಸಿಲಿತ್ತು ರೀ. ಅದಕ್ಕೋಸ್ಕರ ಮಜ್ಜಿಗೆ ಸಾರು ಮಾಡಿದೆ ತೋರಿಸಿದ್ರ ಆತಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂಥೇಳಿ ಮಜ್ಜಿಗೆ ಸಾರು ಮಾಡೀನಿ ರೀ. ನೋಡಿರಿ, ಇದು ಮನೆಯೊಳಗೆ ನಾನು ಹೆಪ್ಪಾಕಿರುವಂಥ ಮೊಸರು ನೋಡಿರಿ, ಎಷ್ಟು ಚಂದ ಕೊರೆದ್ರೂ ಕೂಡ ಎಷ್ಟು ಗಟ್ಟಿಯಾಗಿ ಶೇಪ್ ಒಳಗೆ ಬರ್ತೈತೆ ಅಂಥೇಳಿ ಈ ರೀತಿ ಗಟ್ಟಿ ಒಳಗಾಗಿರುತ್ತೆ ರೀ. ಅಂದರೆ ಇದು ಜಾಸ್ತಿ ಹುಳಿ ಇರಂಗಿಲ್ಲ, ಹಾಗಾಗಿ ನಾ ಮನೆಯೊಳಗೆ ಹೆಪ್ಪಾಕಿರುವಂಥ ಮೊಸರನ್ನ ತೊಗೊಂಡೀನಿ ರೀ. ಮಜ್ಜಿಗೆ ಸಾರಿಗೆ ಮೊಸರು ಭಾಳ ಹುಳಿ ಇದ್ರೂ ಕೂಡ ಹೋಗೋದಿಲ್ಲ ರೀ, ಒಂದು ಮೀಡಿಯಮ್ ಲೆಕ್ಕದಾಗಿರ್ಬೇಕು ರೀ. ಹಂಗಿದ್ದಾಗ ಚಲೋ ಆಗತ್ತೆ ರೀ. ಒಂದು ಕಪ್ ಹಾಕ್ಕೊಂಡಿದ್ದೆ ರೀ, ಮತ್ತೊಂದು ಅರ್ಧ ಕಪ್ ಆಗೋಷ್ಟು ಮೊಸರು ಹಾಕ್ಕೊತೀನಿ ರೀ. ಅದೇ ಕಪ್ಪಿಲೆ ಒಂದು ಕಪ್ ಆಗೋಷ್ಟು ನೀರು ಹಾಕ್ಕೊಂಡೇನಿ ರೀ. ಇದೆರಡೂ ಕೂಡ ಮಿಕ್ಸ್ ಮಾಡ್ಕೊಂಡು ಒಂದು ಮಜ್ಜಿಗೆ ಕಟ್ಟಿ ಕೋಲಿನಿಂದ ಇದನ್ನು ಕಟ್ಟಿತೀನಿ ರೀ. ಈಗ ಮಸ್ತಾಗತ್ತೆ ರೀ. ನೋಡಿರಿ, ಇದನ್ನು ಕಟ್ಕೊಳ್ಳೋದ್ರಿಂದ ನೊರೆ ನೊರೆ ಬರ್ತೈತಿ. ಬೆಣ್ಣೆ ಕೂಡ ತೊಗೊಬೋದು ನಮ್ಮ ಮನೆಯೊಳಗನ. ನಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಭಾಳ ಜನ ಇದ್ರೆ ನೀವು ತೆಗೆದು ಇಟ್ಕೊಬೋದು ರೀ. ಇದನ್ನು ರೆಡಿ ಆಗೈತ್ರಿ. ಮ್ಯಾಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದು ಮಜ್ಜಿಗೆ ರೆಡಿ ಆಗೈತ್ರಿ. ಈಗ ಈ ಸಪ್ಪನ್ ಮಜ್ಜಿಗೆನ ಸ್ವಲ್ಪ ಜೀರಿಗೆ ಜೀರಿಗೆ ಪುಡಿನ ಉಪ್ಪು ಹಾಕ್ಕೊಂಡು ಖಾಲಿ ಹೊಟ್ಟೆಲೇನ ಕುಡಿಯೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೇದ್ರಿ, ಬೆಸ್ಟ್. ಮತ್ತು ನಾವು ಇದು ಖಾಲಿ ಹೊಟ್ಟೆಲೆ ಮಜ್ಜಿಗೆ ಕುಡಿಯೋದ್ರಿಂದ ನಮ್ಮ ದೇಹದೊಳಗಿರುವಂಥ ಟಾಕ್ಸಿನ್ ಕೂಡ ಹೊರಗೆ ಹಾಕತ್ರಿ. ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಸಣ್ಣ ವಾಟೆಲೆ ಒಂದು ಅರ್ಧ ವಾಟೆ ಆದರೂ ಡೈಲಿ ಕುಡಿತಾ ಬಂದಂಗೆಲ್ಲ ನಮ್ಮ ಸ್ಕಿನ್ ಒಳಗೆ ಗ್ಲೋ ಕೂಡ ಬರ್ತೈತಿ, ಒಳಗಿರುವಂಥ ಟಾಕ್ಸಿನ್ ಕೂಡ ಹೊರಗೆ ಹಾಕತ್ರಿ. ಇದು ಮಜ್ಜಿಗೆ ಸಾಂಬಾರಿಗೆ ಬೇಕಾಗಿರುವಂಥ ಪದಾರ್ಥವನ್ನು ರೆಡಿ ಮಾಡಿ ಇಟ್ಕೊಂಡಿರಿ. ನಮ್ಮ ಉತ್ತರ ಕರ್ನಾಟಕದಾಗ ನಾವು ಇದೇ ರೀತಿ ಸಾಂಬಾರು ಮಾಡ್ತೀವಿ, ನಮ್ಮ ಮನೆಯೂ ಕೂಡ ನಾವು ಇದೇ ರೀತಿ ಮಾಡ್ತೀವಿ. ಅದನ್ನೇ ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೀನಿ ರೀ. ಇವತ್ತು ನಾನು ಕೊಬ್ಬರಿ ತೊಗೊಂಡೀನಿ ರೀ ಒಂದು ಹೋಳು ಆಗೋಷ್ಟು, ಶೇಂಗಾ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿನ. ಶೇಂಗಾ ಕೂಡ ನಾನು ಹುರಿದ್ಬಿಟ್ಟು ಸಿಪ್ಪಿ ತೆಗೆದು ಇಟ್ಕೊಂಡೀನಿ ರೀ. ಇಷ್ಟು ಪದಾರ್ಥವನ್ನು ರೆಡಿ ಮಾಡಿ ಇಟ್ಕೊಂಡೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡೀನಿ, ಅದಕ್ಕೆ ಇವೆಲ್ಲ ಪದಾರ್ಥನ ಹಾಕೋತೀನಿ ರೀ. ನಾವು ಹಿಂಡಿ ಕಲ್ಲು ಇತ್ತಂದ್ರೆ ಹಿಂಡಿ ಕಲ್ಲಾಗೂ ಕೂಡ ಕೌಡ ಬೋಡ ಜಜ್ಜಿ ಹಾಕ್ಬೋದು ರೀ. ನಾನು ಮಿಕ್ಸಿ ಒಳಗೆ ಹಾಕಿ ತೋರಿಸ್ಕೊಟ್ರತಂಥೇಳಿ ನಾ ಇದ್ರೊಳಗನ ಹಾಕ್ತೀನಿ ರೀ. ಜೀರಿಗೆ ಹಾಕ್ಕೊಂಡೀನಿ, ಬೆಳ್ಳುಳ್ಳಿ ಮತ್ತು ಕರಿಬೇವು, ಕೊತ್ತಂಬರಿ, ಶೇಂಗಾ ಹಾಕ್ಕೊಂಡೀನಿ. ಬೆಳ್ಳುಳ್ಳಿನ ಇದ್ರೊಳಗೂ ಹಾಕ್ಕೊಂಡೀನಿ. ಮತ್ತು ಒಂದು ಗಡ್ಡಿನ ನಾನು ಸೈಡಿಗೂ ಕೂಡ ಸಿಪ್ಪಿ ತೆಗೆದು ಅದನ್ನು ಕೂಡ ಕೌಡ ಬೋಡ ಜಜ್ಜಿ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಅದು ಒಗ್ಗರ್ಣಿಗೆ ಅಂಥೇಳಿ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೀನಿ ರೀ.
ಇದನ್ನು ನೀರು ಹಾಕೋಲಾರ್ದಂಗೆ ರುಬ್ಕೋಬೇಕ್ರಿ. ನೀರು ಹಾಕಿದ್ರೆ ಬಾ ಅಳಕಾಗತ್ತೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೇನ್ರಿ. ಇದನ್ನು ಮಿಕ್ಸಿಗೆ ಹಾಕಿ ತೊ ಹಾಕೊಂಬರೋಣ್ರಿ. ನೋಡಿರಿ, ಇದು ರೆಡಿ ಆಗೈತಿ. ಇದನ್ನು ಫುಲ್ ಸಣ್ಣಗೂ ಹಾಕೊಂಡಿಲ್ರಿ ನಾನು, ಕೌಡ ಬೋಡ ಹಾಕೊಂಡಿವ್ರಿ. ಅಂದ್ರೆ ತರಿ ತರಿ ಅಂತಾರಲ್ರಿ, ಆ ರೀತಿ ಒಳಗೆ. ಯಾಕೆ ಹಿಂಗೆ ಹಾಕೊಂಡಿನ ಅಂತಂದ್ರೆ ಇದ್ರೊಳಗೆ ಶೇಂಗಾ ಕೊಬ್ಬರಿ ಹೆಂಗೆ ಕಾಣತ್ತಾವ ನೋಡ್ರಿ, ಹೋಳೋಳು ಅವು ಸಾ ಸಾರು ಊಟ ಮಾಡೋ ಮುಂದೆ ಬಾಯಿ ಒಳಗೆ ಅಲ್ಲಲ್ಲಿ ಸ್ವಲ್ಪ ಶೇಂಗಾ ಕೊಬ್ಬರಿ ಬಂದ್ರೆ ಟೇಸ್ಟ್ ಕೊಡ್ತೈತ್ರಿ. ಹಾಗಾಗಿ ನಾನು ಈ ರೀತಿ ಒಳಗೆ ಹಾಕೊಂಡೀನಿ ರೀ. ಇದಕ್ಕೆ ನೀರು ಏನು ಹಾಕಿಲ್ರಿ ನಾನು. ಮಜ್ಜಿಗೆನ ರೆಡಿ ಮಾಡಿಟ್ಟಿದ್ನಲ್ರಿ, ಆ ಮಜ್ಜಿಗೆನ ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ ರೀ. ಇದು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಿಡಿಬೇಕು. ಆ ರೀತಿಯಾಗಿ ಇದನ್ನು ಇದ್ರ ಮಿಕ್ಸಿ ಒಳಗೆ ಹಾಕಿಟ್ಟಿದ್ನಲ್ರಿ, ಇದ್ರೊಳಗೆ ಹಾಕ್ಕೊಂಡು ಕಲಸ್ಕೋತೀನಿ ರೀ. ಇದನ್ನು ನೀಟಾಗಿ ಬರ್ತೈತ್ರಿ, ಭಾರಿ ಸಖತ್ತಾಗಿರ್ತೈತ್ರಿ. ನೋಡಿರಿ ಎಷ್ಟು ಚಲೋ ತೆಂಗ ಆಗೈತಿ. ಇದಕ್ಕೆ ಸ್ವಲ್ಪ ನಾನು ನೀರು ಹಾಕೋತೀನಿ ರೀ. ನಿಮಗೆ ಎಷ್ಟು ಬೇಕು ನೋಡಿ ನೀವು ಆ ಅಳತೆ ಒಳಗೆ ಮಾಡ್ಕೋಬೋದು ರೀ. ನೋಡಿರಿ ಇಷ್ಟಂತೂ ರೆಡಿ ಆಗೈತ್ರಿ ಇದು. ನೋಡಿರಿ ತೋರಿಸ್ತೀನಿ ಇದು. ಅಂದ್ರೆ ಫುಲ್ ಗಟ್ಟಿ ಅಲ್ಲ, ಫುಲ್ ಅಳಕೆ ಅಲ್ಲ, ಒಂದು ಥಿಕ್ನೆಸ್ ಒಳಗೆ ಇರ್ಬೇಕು ರೀ ಮಜ್ಜಿಗೆ ಸಾರು. ಅಂದ್ರೆ ಭಾಳ ಟೇಸ್ಟ್ ಆಗತ್ತೆ. ಸಾರು ರೊಟ್ಟಿ ಒಳಗೆ ಹಾಕೊಂಡು ತಿನ್ಬೋದು ನೀವು, ಅನ್ನದೊಳಗೆ ಹಾಕೊಂಡು ಸೂಪರ್ ಕಾಂಬಿನೇಷನ್ ಆಗಿರ್ತೈತೆ ಅಂತ ಹೇಳ್ತೀನಿ ರೀ. ಈಗ ಗ್ಯಾಸ್ ಮೇಲೆ ಒಂದು ಬೋಗಣಿ ಇಟ್ಕೊಂಡೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸ್ಮಿ ಹಾಕ್ಕೊಂಡೀನಿ ರೀ. ಜೀರಿಗೆ ಸಾಸ್ಮಿ ಚಟಪಟ ಅಂದಮೇಲೆ ಬೆಳ್ಳುಳ್ಳಿ ತೊಗೊಂಡಿದ್ನಲ್ಲ ರೀ, ಒಂದು ಗಡ್ಡಿನ ಅದನ್ನು ಜಜ್ಜಿಬಿಟ್ಟು ಹಾಕ್ಕೊಂಡೀನಿ ರೀ. ಸ್ವಲ್ಪ ಅರ್ಶಿನ ಹಾಕೋತೀನಿ ರೀ, ಒಂದು ಚಿಟಿಕೆ ಆಗೋಷ್ಟು. ಇದು ಕಲರ್ ಬರಲಿ ಅನ್ನೋಕ್ಕೋಸ್ಕರ ಹಾಕ್ಕೊಂಡೀನಿ. ಕರಿಬೇವು ಹಾಕ್ಕೊಂಡೀನಿ ರೀ ಒಂದು ಏಳು ಎಂಟು ಎಸಳು. ಈಗ ಇದನ್ನು ಸ್ವಲ್ಪ ಕೈಯಾಡಿಸ್ಕೊಂಡು ಗ್ಯಾಸ್ನ ಆಫ್ ಮಾಡಿಬಿಡ್ತೀನಿ ರೀ. ಗ್ಯಾಸ್ ಆಫ್ ಮಾಡಿದ್ಮೇಲೆ ಇದು ಆರಬೇಕಲ್ರಿ. ಸುಡುದ್ರೊಳಗೆ ಹಾಕಿದ್ರೆ ಮಜ್ಜಿಗೆ ಒಡಿತೈತ್ರಿ. ಹಾಗಾಗಿ ನಾನು ಇದು ಆರಿದ ಮೇಲೆ ಹಾಕ್ತೀನಿ ರೀ. ಈಗ ಮಜ್ಜಿಗೆದು ರೆಡಿಯಾಗಿದ್ದ ಇದಕ್ಕೆ ಹಾಕ್ಕೊಂಡೀನಿ ರೀ. ನಮ್ಮ ಉತ್ತರ ಕರ್ನಾಟಕದ ಮಜ್ಜಿಗೆ ಸಾರು ರೆಡಿ ಆಗೈತ್ರಿ. ನೋಡಿರಿ ಎಷ್ಟು ತಿಕ್ನೆಸ ಬಂದೈತೆ ಅಂಥೇಳಿ, ಕಲರ್ಫುಲ್ಲಾಗಿ ಬಂದೈತ್ರಿ. ಸುಡು ಸುಡು ದಪ್ಪ ದಪ್ಪನ ಒಂದು ಎರಡು ಮೂರು ರೊಟ್ಟಿ ಮುರಿದು ಹಾಕ್ಕೊಂಡು ಸಾರು ಹಾಕ್ಕೊಂಡು ತಿಂದ್ರೆ ನಾ ಏನು ಹೇಳ್ರಿ, ಬಾಯಾಗ ನೀರು ಬರ್ತಾವೆ, ಅಷ್ಟು ಮಸ್ತಾಗಿರ್ತೈತ್ರಿ. ಒಂದು ಸತ ನೀವು ಹ್ಯಾ ಮಾಡಿ ನೋಡಿರಿ. ಈ ರೀತಿ ಒಳಗೆ ಹೆಂಗೆ ಬಂದೈತೆ ಅಂಥೇಳಿ ನನಗೂ ಕೂಡ ಕಮೆಂಟ್ ಮಾಡಿರಿ ಅಂತ ಹೇಳ್ತೀನಿ. ಇನ್ನೂ ಕೂಡ ನಮ್ಮ ಚಾನಲನ್ನು ಯಾರ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ಯಾಮ್ಲಿಗೆ ಫ್ರೆಂಡ್ಸಿಗೆ ಅಂತ ಹೇಳ್ತೀನಿ. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೊಂಡೇನ್ರಿ. ಸಕ್ರಿನ ಮಿಕ್ಸಿಗೆ ಹಾಕೋ ಮುಂದೆ ಹಾಕೋಬೋದು ರೀ, ಈಗೂ ಕೂಡ ಹಾಕೋಬೋದು. ಸ್ವಲ್ಪ ಸಕ್ಕರೆ ಉದುರ್ಸ್ಕೊಂಡೇನ್ರಿ. ಇದು ಪರ್ಫೆಕ್ಟಾಗಿ ರೆಡಿ ಆಗೈತ್ರಿ. ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಸತ ಈ ರೀತಿ ಒಳಗೆ ಮಾಡೋಡ್ರಿ, ಸಖತ್ ಟೇಸ್ಟಾಗಿರ್ತೈತಿ. ಮ ನಮ್ಮ ಉತ್ತರ ಕರ್ನಾಟಕದ ಮಜ್ಜಿಗೆ ಸಾರು ಹೆಂಗೆ ಬಂದೈತೆ ಅಂತ ಹೇಳಿ ನನಗೂ ಕೂಡ ಕಮೆಂಟ್ ಮಾಡಿರಿ. ಮತ್ತೆ ಹೊಸ ರೆಸಿಪಿ ಮೂಲಕ ಸಿಗ್ತೀನಿ ರೀ. ನಮಸ್ಕಾರ ರೀ.